ಮೋದವಾಂತೆವು ಧರ್ಮದಿಂದ ಅಂಬುದೇವಿ.
ಅಮ್ಮುದೇವಿ, ಅಮ್ಮುದೇವಿ, ಅಮ್ಮುದೇವಿ.
ಅರಿತುಕೊಳ್ಳೆಮ್ಮನ್ನು ಧರ್ಮದೇವತೆಗಳೆಂದು ಇರಲಿಲ್ಲಿ ಬಯಸಿಗೆವು ನಾವು. ತೊರೆಯುತ್ತೀ ಬೀಡನ್ನು ಬೇರೆ ಕಟ್ಟಿಕೋ ನಿನಗೆ ಇರಿಸಿಲ್ಲಿ ಉಯ್ಯಾಲೆಯನ್ನು ಅಂಬುದೇವಿ.
ಅಮ್ಮುದೇವಿ, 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 ನಾವು ಯಾರೆಂಬುದಾಗಿ ಸರಿಯಾಗಿ ಅರಿತುಕೋ. ಕೈಲಾಸದಿಂದ ಧರೆಗಿಳಿದ ಧರ್ಮದೇವತೆಗಳೇ ನಾವಾಗಿದ್ದೇವೆ. ನಿನ್ನ ಸತ್ಯ ಧರ್ಮಗಳಿಗೆ ಮನಮೆಚ್ಚಿದಂತಹ ನಾವು ಇಲ್ಲಿಯೇ ನೆಲೆಯಾಗಬೇಕೆನ್ನುವ ಹಾಗೆ ಮನ ಮಾಡಿದ್ದೇವೆ. ನಮ್ಮ ವಾಸಕ್ಕಾಗಿ ಈ ಬೀಡನ್ನು ಬಿಟ್ಟುಕೊಡು. ನಿನ್ನ ವಾಸಕ್ಕಾಗಿ ಬೇರೆ ಬೀಡನ್ನು ಕಟ್ಟಿಸಿಕೊ. ನಮಗಾಗಿ ನಾಲ್ಕು ಉಯ್ಯಾಲೆಗಳನ್ನಿರಿಸು, ನಾಲ್ಕು ಉಯ್ಯಾಲೆಗಳನ್ನಿರಿಸು, ನಾಲ್ಕು ಉಯ್ಯಾಲೆಗಳನ್ನಿರಿಸು.
ನೆರವೇರಿಸಲು ವಿಧಿಗಳನ್ನು ನಿನ್ನ ಕುಲಪುತ್ರ ವರನನ್ನು ನೀಡೆಮ್ಮ ವಶಕ್ಕೆ. ಹೊರ ನಿಲ್ಲುವರು ಪುಷ್ಪವತಿಯರೆನ್ನಿಸಿ ನಾರಿಯರು ಯೋಗ್ಯರಾಗಿಲ್ಲ ವಿಧಕ್ಕೆ ಅಮ್ಮುದೇವಿ.
ಅಮ್ಮುದೇವಿ, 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 ನಾವು ನೆಲೆ ನಿಂತಹ ಈ ಕ್ಷೇತ್ರದಲ್ಲಿ ವಿಧಿವಿಧಾನಗಳನ್ನು ನೆರವೇರಿಸುವುದಕ್ಕೆ ಒಬ್ಬ ಧರ್ಮಾಧಿಕಾರಿಯಾಗಬೇಕು. ನಿನ್ನ ಮಗನಾದಂತಹ ಕುಮಾರಯ್ಯನನ್ನು ನಮ್ಮ ವಶಕ್ಕೊಪ್ಪಿಸು. ಆತನಿಗೆ ಪಟ್ಟಾಭಿಷೇಕ ಎನ್ನುವಂತಹ ಮಹತ್ಕಾರ್ಯವನ್ನು ಮಾಡಿಸು. ಮುಂದೆ ಜನರು ಆತನನ್ನು ಹೆಗ್ಗಡೆ ಎಂದು ಕರೆಯಬೇಕು, ಹೆಗ್ಗಡೆ ಎಂದು ಕರೆಯಬೇಕು. ಮುಂದೆ ನಿನ್ನ ವಂಶದಲ್ಲಿ ಗಂಡು ಸಂತಾನವಿಲ್ಲದೆ ಹೋದಲ್ಲಿ ಹೆಣ್ಣಾದವಳಿಗೆ ಇಲ್ಲಿ ಅಧಿಕಾರ ದೊರಕುವುದಿಲ್ಲ. ಅವಳಲ್ಲಿ ಬಹಿಷ್ಠ ದೋಷವಿದೆ. ನೆನಪಿಟ್ಟುಕೋ, ನೆನಪಿಟ್ಟುಕೋ, ನೆನಪಿಟ್ಟುಕೋ.
ಕಾಲ ಕಾಲಕ್ಕೆ ನಡವಳಿ ಪರ್ವಗಳನ್ನು ಸಲ್ಲೀಲೆಯಲ್ಲಿ ನಡೆಸಿ ಬರಬೇಕು. ಆಲಯಗಳು.
ನಾಲ್ಕು ಕಟ್ಟಿಸು. ಎಮಗೀರ್ವ ಸತ್ಶೀಲ ಸತ್ಕುಲ ಪಾತ್ರಿಗಳನ್ನು ಅಮ್ಮುದೇವಿ.
ಅಮ್ಮುದೇವಿ, ಅಮ್ಮುದೇವಿ, ಅಮ್ಮುದೇವಿ. ನಾವು ನೆಲೆಯಾದ ಈ ಕ್ಷೇತ್ರದಲ್ಲಿ ಕಾಲ ಕಾಲಕ್ಕೆ ಸರಿಯಾಗಿ ನೇಮ ನಡಾವಳಿ ಪರ್ವಗಳನ್ನು ನಡೆಸಿಕೊಂಡು ಬರಬೇಕು. ಅವುಗಳನ್ನು ನಡೆಸುವುದಕ್ಕಾಗಿ ಸತ್ಕುಲವಂತರಾದ, ಸತ್ಶೀಲವಂತರಾದ, ಸದ್ಗುಣವಂತರಾದ ನಾಲ್ವರು ನಾಲ್ವಡಿತ್ತಾಯರನ್ನು, ಇಬ್ಬರು ಪಾತ್ರೆಗಳನ್ನು ನೇಮಿಸು. ನಾವಿರುವುದಕ್ಕಾಗಿ ನಾಲ್ಕು ಗುಡಿಗಳನ್ನು ಕಟ್ಟಿಸಿಕೊಡು. ಶ್ರದ್ಧಾಭಕ್ತಿಯಿಂದ ನಮ್ಮನ್ನು ನಂಬಿಕೊಂಡು ಬಂದಲ್ಲಿ ಈ ಕ್ಷೇತ್ರದ ಮಹಿಮೆಯನ್ನು ಹೆಚ್ಚಿಸಿಕೊಡುತ್ತೇವೆ, ಹೆಚ್ಚಿಸಿಕೊಡುತ್ತೇವೆ, ಹೆಚ್ಚಿಸಿಕೊಡುತ್ತೇವೆ.
ದಾನ ಧರ್ಮಗಳು ಯಾವಾಗಲೂ ನಡೆಸು. ನಿನ್ನ ನನದ ಯುಕ್ತ ವಚನಗಳ ಮಾನಿಸುತ್ತವಾದಿ ನಮ್ಮಗೆ ಮೀರೆಯೇ ದುಮ್ಮಾನ ಕಷ್ಟಗಳನ್ನು ಪಡೆದೆ ಅಮ್ಮುದೇವಿ.
ಅಮ್ಮುದೇವಿ, ಅಮ್ಮುದೇವಿ, ಅಮ್ಮುದೇವಿ. ನಾವು ನೆಲೆಗೊಂಡಂತ ಈ ಕ್ಷೇತ್ರದಲ್ಲಿ ದಾನ ಧರ್ಮಗಳು ನಿರಂತರವಾಗಿ ನಡೆಸಿಕೊಂಡು ಬರಬೇಕು. ಅವುಗಳ ವಿಧಿವಿಧಾನಗಳನ್ನು ನಾವೇ ಹೇಳುತ್ತೇವೆ. ಅನ್ನದಾನ, ವಸ್ತ್ರದಾನ, ವಿದ್ಯಾದಾನ, ಔಷಧಿದಾನ, ಅಭಯದಾನ ಇವುಗಳನ್ನು ಕ್ರಮವಾಗಿ ನಡೆಸಿಕೊಂಡು ಬಂದಲ್ಲಿ ಹೆಗ್ಗಡೆಯ ಬಾಯಿಂದ ಬರುವಂತಹ ಉಚಿತ ವಚನಗಳನ್ನು ಧರ್ಮ ದೇವತೆಗಳ ಮಾತು ಎಂಬುದಾಗಿ ಹೇಳಿಸಿಕೊಡುತ್ತೇವೆ, ಹೇಳಿಸಿಕೊಡುತ್ತೇವೆ. ನಮ್ಮ ಮಾತನ್ನು ಮೀರಿ ನಡೆದಲ್ಲಿ ಬಲುತರದಂತ ಕಷ್ಟಕ್ಕೊಳಗಾಗುವಿರಿ, ಕಷ್ಟಕ್ಕೊಳಗಾಗುವಿರಿ. ನಾವು ಬಂದ ಗುರುತಿಗಾಗಿ ನಮ್ಮ ಕೈಯ ಆಯುಧಗಳನ್ನೆಲ್ಲಿರಿಸಿ ಹೋಗುತ್ತೇವೆ. ನಂಬಿಕೋ, ನಂಬಿಕೋ,
ಅಮ್ಮು.